ಹೆಂಗೆ ಎಂಟ್ರಿ ಅದಕ್ಕೆ?
ಅದಕ್ಕೆ ಮೇಲ್ಗಡೆಯಿಂದ ಹಾಕೋದು, ಇಲ್ಲಿ ಓಪನ್ ಆಗುತ್ತೆ.
ಹೆಂಗೆ ಓಪನ್ ಮಾಡ್ತೀರಾ?
ಈಗ ಓಪನ್ ಬೇಡ.
ಓಕೆ,
ಹಾಂ, ಇಲ್ಲಿ ಬೀಳುತ್ತೆ ಭತ್ತ. ಆಗ ಕೋಣೆ ಹಿಡಿದು ಬಿಟ್ರೆ ಆಯ್ತು. ಚೀಲ ಇದು ಓಪನ್ ಇದು.
ಮಾಡಿ ಸ್ವಲ್ಪ.
ಹಾಗೆ
ತುಂಬ ಹೆಂಗೆ ತುಂಬ್ತೀರಾ?
ಮೇಲೆ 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 ಓಪನ್ ಇದೆ.
ಎಷ್ಟು ಇಡ್ಸುತ್ತೆ
ಇದು ಮುಂದೆ ಇಲ್ಲಿ ಹಾಕಿದಾರಲ್ಲ, 280 ಅಲ್ಲ ಅಲ್ಲ 280 ಕಡ್ಗ ಅಂತ.
KG?
ಒಂದು ಕಡ್ಗ ಅಂತ 40 kg, 40 into 270.
Okay, ಅಂದರೆ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ, ನಮ್ಗೆ ಎಷ್ಟು ಬೇಕಷ್ಟು ಕ್ಲೋಸ್ ಮಾಡ್ಕೊಳ್ಳೋದು.
ಹಾಂ, ಬರುತ್ತೆ ಅಷ್ಟು. ಹಾಂ, ಆಮೇಲೆ ಕ್ಲೋಸ್ ಮಾಡಿ ಬೀಗ ಹಾಕಿಟ್ಬಿಡು.
ಸ್ಟೋರೇಜ್. ಇದಕ್ಕೆ ಏನಂತ ಹೆಸರು ಕರಿತೀರಾ ನೀವು?
ಪಣ್ತ ಅಂತ.
ಪಡ್ತಾ ಅಂತ.
ಹಾಂ ಹಾಂ, ಅದೇ.
ಓಕೆ, ಕಣ್ಜ ಅಂತೀವ ನನ್ನ ಕಡೆ, ನೀವು ಪಡ್ತಾ ಅಂತ ಹೇಳ್ತೀರಾ.
ಹಾಂ ಹಾಂ ಹಾಂ, ಮಣ್ಣಿಂದ.
ಇದು ಮಣ್ಣಿಂದಲೇ ಮಾಡಿರೋದಾ? ಬೂಸ್ಟ್ ಗಿಸ್ಟ್ ಆ ಥರ ಏನು ಬರಲ್ವಾ?
ಅದಕ್ಕೆಲ್ಲ ಸುತ್ತ ಇದು ಒಳಗಡೆ ಹಲಿಗೆ.
ಅಳಿಗೆ ಕೊಟ್ಟಿದ್ದಾರೆ.
ಹಾಂ, ಹಲಿಗೆ ಸುತ್ತ ಹಲಿಗೆ ಕೊಟ್ಟು ಅದ್ರ ಮೇಲೆ ಹೊಡೆದಿರೋದು ಇದು.
ನೀವು ಅದ್ರ ಮೇಲೆ ಭತ್ತ ಸುರಿಬೇಕಂದ್ರೆ ಹೆಂಗೆ ಸುರಿತೀರಾ?
ಇದು ಏಡಿ ಏಡಿ ಇಲ್ಲಿಟ್ಟು ಅಲ್ಲಿ ಮೇಲ್ಗಡೆ ಓಪನ್ ಇದೆ, ಕ್ಲೋಸ್ ಮಾಡ್ತೀವಿ.
ಹಾಂ, ಓಕೆ, ಆಮೇಲೆ ಕ್ಲೋಸ್ ಮಾಡ್ತೀರಾ? ಓ, ಸಖತ್ತಾಗಿದೆ ಅಲ್ಲ ಟೆಕ್ನಾಲಜಿ. ಆಲ್ಮೋಸ್ಟ್ ಅಲ್ಲಿ 1 ಟನ್ ಇಡ್ಸುತ್ತೆ. ಇದೇನಿದು?
ಇದು ಭತ್ತ ಹಿಂದೆ ಮಿಲ್ ಇರಲಿಲ್ಲಲ್ಲ ಅವಾಗ ಕುಟ್ಟೋದು.
ಓ, ಭತ್ತ ಕುಟ್ಟೋದು ಒಂದ್ ಕೇಲಿ ಈ ರೀತಿಯಾಗಿ.
ಹಾಂ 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 ಹಾಂ, ಆ ಥರ ಇದು ಕುಟ ಕೊಟ್ಟಿಗೆ ಅಂತ ಅವಾಗ ಎಲ್ಲರೂ ಕುಟ್ತಾಯಿದ್ರು.
ಈ ಕೊಡ್ಕೆ ಹೆಸ್ರೇ ಕುಟ್ಟ ಕಟ್ಕೆ.
ಹಾಂ, ಗುಟ್ಟೆ ಕೊಟ್ಟಿಗೆ.
ಓ, ಇದು ಅಟ್ಯಾಚ್ ಮಾಡಿಬಿಟ್ಟಿದ್ದೀರಾ
ಹಾಂ, ಇದು ಅಕ್ಕಿ ಇಡೋಕ್ಕೆ,
ಅಕ್ಕಿ ಇಡಕ್ಕೆ. ಓ, ಇಲ್ಲಿ ಕುಟ್ಟಿದಂಥದ್ದನ್ನ ಅಲ್ಲಿ ಸ್ಟೋರೇಜ್ ಮಾಡ್ಲಿಕ್ಕೆ.
ಅದು ಸ್ಟೋರೇಜ್ ಮಾಡೋಕ್ಕೆ.
ಓ, ಇದೆರಡು ಕಡೆ ಓಪನಿಂಗ್ ಇದೆ.
ಹಾಂ, ಎರಡು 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 ಒಂದೇ ಮರ
ಒಂದೇ ಮರ. ಇವಾಗಲೇ ಇಟ್ಟಿದ್ದೀರಾ ಅಕ್ಕಿ?
ಇಟ್ಟಿದ್ದೀವಿ, ಅಕ್ಕಿ ಇಟ್ಟಿದ್ದೀವಿ.
ಇವಾಗಲೂ ಕೊಡ್ತೀರಾ?
ಕುಟ್ಟೋದಿಲ್ಲ. ಈಗ ರೈಸ್ ಮಿಲ್ ಬಂದಿದೆಯಲ್ಲ, ಈ ಅವಾಗಲೇ ಅಲ್ಲ 35 ದೇಶ ಎಲ್ಲ ನಿಮ್ಮ ಬಿಲ್ ಎಷ್ಟೊತ್ತಿಗೆ ಬಂದಿದೆ?
ಹಾಂ ಹಾಂ ಹಾಂ, ಇವಾಗಲೂ
ಯಾವ ವರ್ಷ? 22 ಇಸ್ವಿಗೆ ಬಂದಿದೆ. ಅದಕ್ಕೆ ಮುಂಚೆ ನಮ್ಮದು ಇವ್ರದ್ದು ನಮ್ಮ ಮನೆಯದೇ ರೈಸ್ ಮಿಲ್ ಇದೆ.
ಓಕೆ. ಹ್ಞೂ, ಇವಾಗ್ಲೂ ಎಲ್ಲಿ?
ಹಾಂ, ಈಗಲೂ ಅದೇ ಇಲ್ಲಿ ಇವ್ರ ಮನೇಲಿ, ಇವ್ರ ಅಣ್ಣರ ಮನೇಲಿದೆ. ಇವ್ರ ಅಣ್ಣ ನೋಡ್ಕೊಡೋದು.
ಓಹೋ ಹೋ ಹೋ, ಓಕೆ. ಇದು ಇವಾಗ್ಲೂ ಇಷ್ಟೇ 1.5 ಟನ್ ಯಾವಾಗಲೂ ಸ್ಟೋರೇಜ್ ಇರುತ್ತಾ?
ಹಾಂ, ಸ್ಟೋರೇಜ್ ಇರುತ್ತೆ.
ಮತ್ತೆ ಇವಾಗ ಬರ್ನಿಲ್ಲ ಭತ್ತ?
ಈಗ ಭತ್ತ ನಾವು ಬಿಲ್ಲಲ್ಲೇ ಇಡ್ತೀವಿ, ಎಲ್ಲಿ ಇಡಲ್ಲ.
ಓ, ಇಲ್ಲಿ ಇಡಲ್ಲ. ಬನ್ನಿ ಅದು ನೋಡೋಣ ಕುಟ್ಟ ಮನೇನ. ಓ, ಅವಾಗ ಸಾರಿಸ್ತಾ ಇದ್ದಿದ್ದು ಅದೇ ರೀತಿ ಬಿಟ್ಬಿಟ್ಟಿದ್ದೀರಾ, ಏನು ಚೇಂಜ್ ಮಾಡಿಲ್ಲ.
ಹಾಂ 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 ಹಾಂ, ಇಲ್ಲ. ಹಾಂ, ಅವಾಗ ನೋಡಿ ಇಲ್ಲಿ, ಇಲ್ಲಿ ಇದೆಯಲ್ಲ, ಇದು ಕೊಟ್ಟದು.
ಕುಟ್ಟ ಕಲ್ಲು.
ಹಾಂ, ಇಲ್ಲೆಲ್ಲ ಇದೆ, ದೊಡ್ಡ ಇದೆಲ್ಲ ಇದೆ, ಇಲ್ಲೊಂದಿದೆ.
ಓ, ಎಷ್ಟು ಕಲ್ಲುಗಳಿದೆ ಹಂಗಂದ್ರೆ?
ಇದು ದೊಡ್ಡದು ಐದಾರಿದ್ದು.
ಇವಾಗ ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಇವಾಗ ಏನಿಲ್ಲ, ಇಲ್ಲ ಅಡಿಕೆ ಬೇಯಿಸ್ತೀವಿ.
ಓ, ಅಡಿಕೆ ಬೇಯಿಸ್ತೀರಾ?
ಹಾಂ ಹಾಂ, ಇಲ್ಲಿ ಒಂದು ಕ್ವಿಂಟಲ್ ಅಡಿಕೆ ಬರುತ್ತೆ.
ಎಷ್ಟು ಬರುತ್ತೆ ಅಂದಾಜು ಅಡಿಕೆ? 1 ಕ್ವಿಂಟಲ್ ಬರುತ್ತೆ.
ಒಂದು ಅಡ್ಡೆ ಅಡ್ಡೆ
ಇವಾಗ ಎಷ್ಟು ಎಕರೆ ಇದೆ ಸರ್ ತೋಟ?
ಅಡ್ಡ ಒಂದು 10 ಎಕರೆ,
ಅದು ಭತ್ತ ಎಷ್ಟು ಬೆಳಿತೀರಾ? ಎಷ್ಟು ಗದ್ದೆ ಮಾಡ್ತೀರಾ?
ಗದ್ದೆ 5 ಎಕರೆ.
5 ಎಕರೆ ಅಂದರೆ ಮಾರ್ತೀರಿ ಅಂದಂಗೆ ಆಯಿತು.
ಹಾಂ, ಮಾಡ್ತೀವಿ.
ಓಕೆ, ಇದು ಮುಂಚೆಯಿಂದಲೂ ಇದೇ ಥರನಾ?
ಹಾಂ, ಅದೇ ಥರ. ಅದು ನಮ್ಮ 17ನೇ ಇಸ್ವಿ ಇದ್ದರೂ ಅಲ್ಲೇ
ಓಕೆ, ಇದ್ರ ಡೋರೆ ಡಿಫ್ರೆಂಟ್ ಆಗಿದೆಯಲ್ಲ
ಇದು ಬರುತ್ತೆ. ಅವಾಗೆಲ್ಲ ಅಲ್ಲಿಗೆ ಇದು ಇದು ಅಡಿಕೆ ಬರುತ್ತೆ,
ಅಡಿಕೆ. ಇವಾಗ ಓಪನ್ ಮಾಡೋಂಗಿಲ್ಲ ನೀವು, ಹಂಗೇನೆ ಫೈನ್ ಆಗಿ ಬಿಟ್ಟಿದ್ದೀರಾ ಫಿನಿಶಿಂಗ್ ಆಗಿ.
ಹಂಗೆ ಇಟ್ಟಿರ್ತೀವಿ. ಹಾಂ ಹಾಂ, ಅಷ್ಟು.
ಮೇಲೆ ದೊಡ್ಡ ದೊಡ್ಡ.